ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯಕ್ಕೆ ಹೋಗೋದಕ್ಕಿಂತ ಮುಂಚೆ ನನಗೊಂದು ಪ್ರಶ್ನೆಗಿದೆ. ಈಗ ನಿಮ್ಮ ಹತ್ರ ಯಾರಾದ್ರೂ ಬಂದು ಸೂರ್ಯ ಪೂರ್ವದಲ್ಲಿ ಹುಟ್ಟುತ್ತಾನ ಅಂದ್ರೆ ಅದು ನ್ಯೂಸ್ ಆಗುತ್ತಾ? ಇಲ್ಲ ಅಲ್ವಾ? ಅದೇ ರೀತಿ ಪಾಕಿಸ್ತಾನದಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂದ್ರೆ ಅದು ಕೂಡ ನ್ಯೂಸ್ ಆಗಲ್ಲ. ಯಾಕೆ ಹೇಳಿ? ಯಾಕಂದ್ರೆ ಇದು ಅಲ್ಲಿನ ದಿನನಿತ್ಯದ ಕತೆ. ಬೆಳಿಗ್ಗೆ ಎದ್ದ ತಕ್ಷಣ ಟೀ ಕುಡಿತಾರ ಇಲ್ವೋ ಗೊತ್ತಿಲ್ಲ, ಆದ್ರೆ ಎಲ್ಲಾದ್ರೂ ಒಂದು ಕಡೆ ಗುಂಡಿನ ಶಬ್ದ ಅಥವಾ ಬಾಂಬ್ ಸದ್ದು ಅಂತೂ ಕೇಳಿಸ್ತಲೇ ಇರುತ್ತೆ. ಆದ್ರೆ ನಿನ್ನೆ ಪೇಶಾವರದಲ್ಲಿ ನಡೆದ ಘಟನೆ ಸ್ವಲ್ಪ ಸೀರಿಯಸ್ ಆಗಿದೆ. ಯಾಕಂದ್ರೆ ಈ ಬಾರಿ ಟಾರ್ಗೆಟ್ ಆಗಿರೋದು ಸಾಮಾನ್ಯ ಜನರಲ್ಲ, ಬದಲಾಗಿ ಪಾಕಿಸ್ತಾನದ ಪ್ಯಾರಾಮಿಲಿಟರಿ ಹೆಡ್ ಕ್ವಾರ್ಟರ್ಸ್. ಹೌದು, ಸೈನಿಕರ ಕೇಂದ್ರ ಕಚೇರಿಗೆ ನುಗ್ಗಿ ಹೊಡೆದಿದ್ದಾರೆ. ಪೇಶಾವರದಲ್ಲಿರುವ ಈ Frontier Corps paramilitary headquarters ಮೇಲೆ ಇಬ್ಬರು ಆತ್ಮಹತ್ಯಾ ಬಾಂಬರ್ಗಳು ದಾಳಿಯನ್ನ ಮಾಡಿದ್ದಾರೆ. 4 ಜನ ಸಾವನ್ನಪ್ಪಿದ್ದಾರೆ ಅಂತ ಸದ್ಯಕ್ಕೆ ಹೇಳ್ತಾಗಿದ್ದಾರೆ. ಆದ್ರೆ ಗಾಯಗೊಂಡವರ ಸಂಖ್ಯೆ ಮತ್ತು ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗೋ ಸಾಧ್ಯತೆ ಇದೆಯಂತೆ. ಅಷ್ಟಕ್ಕೂ ಆ ಭದ್ರಕೋಟೆಯ ಒಳಗೆ ಇವರು ನುಗ್ಗಿದ್ದಾದ್ರೂ ಹೇಗೆ? ಇದು ಪಾಕ್ ಆರ್ಮಿಯ ವೈಫಲ್ಯನ ಅಥವಾ ಒಳಸಂಚ? ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಈ ಘಟನೆ ಬಗ್ಗೆ ಸಂಪೂರ್ಣವಾಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ವಿಷಯಕ್ಕೆ ಬರೋಣ. ಪಾಕಿಸ್ತಾನದಲ್ಲಿ ಮಿಲಿಟರಿ ಮೇಲೆ ಅಟ್ಯಾಕ್ ಆಗೋದು ಹೊಸ ವಿಷಯವೇನಲ್ಲ. ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಪಾಕಿಸ್ತಾನದ ಆರ್ಮಿ ಅಥವಾ ಸರ್ಕಾರದ ವಿರುದ್ಧ ಅಲ್ಲಿನವರೇ ಆದ ಎಷ್ಟೋ ಗುಂಪುಗಳು ಯುದ್ಧವನ್ನ ಸಾರ್ಬಿಟ್ಟಿವೆ. ನೀವು ಕೇಳಿರಬಹುದು, ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಇರಬಹುದು ಅಥವಾ ತೆಹರೀಕೆ ತಾಲಿಬಾನ್ ಪಾಕಿಸ್ತಾನಗಿರಬಹುದು. ಈ TTP ಇದೆಯಲ್ಲ, ಇದು ಪಾಕಿಸ್ತಾನಿ ತಾಲಿಬಾನ್. ಇವರ ಹತ್ರ ಒಂದಲ್ಲ ಎರಡಲ್ಲ ಹತ್ತಾರು ಸಣ್ಣ ಪುಟ್ಟ ಗುಂಪುಗಳಿವೆ. ಇವರೆಲ್ಲರ ಕೆಲಸ ಒಂದೇ, ಪಾಕಿಸ್ತಾನದ ಮಿಲಿಟರಿ ಎಲ್ಲೆಲ್ಲಿ ಕಾಣಿಸುತ್ತೋ ಅಲ್ಲಿ ಅಟ್ಯಾಕ್ ಮಾಡೋದು. ಅದು ಆರ್ಡಿನೆನ್ಸ್ ಫ್ಯಾಕ್ಟರಿ ಆಗಿರ್ಲಿ, ಕಂಟೋನ್ಮೆಂಟ್ ಏರಿಯಾನೇ ಆಗಿರ್ಲಿ ಅಥವಾ ಪೊಲೀಸ್ ಸ್ಟೇಷನ್ನೇ ಆಗಿರ್ಲಿ. ಒಟ್ನಲ್ಲಿ ಪಾಕ್ ಸರ್ಕಾರ ಮತ್ತು ಆರ್ಮಿಗೆ ನೆಮ್ಮದಿಯಿಂದ ಇರಲು ಬಿಡಬಾರದು ಅನ್ನೋದೇ ಇವರ ಏಕೈಕ ಅಜೆಂಡಾ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಅಬ್ಸರ್ವೇಷನ್ ಇದೆ. ಸಾಮಾನ್ಯವಾಗಿ ಒಂದು ದೇಶದ ಆರ್ಮಿ ಅಂದ್ರೆ ಆ ದೇಶದ ಜನರಿಗೆ ಗೌರವ ಇರುತ್ತೆ. ಆದ್ರೆ ಪಾಕಿಸ್ತಾನದಲ್ಲಿ ಸೀನ್ ಉಲ್ಟಾ. ಅಲ್ಲಿನ ಬುಡಕಟ್ಟು ಜನಾಂಗದವರು ಪಾಕ್ ಆರ್ಮಿಯನ್ನ ಕಂಡ್ರೆ ಉರಿದು ಬೀಳ್ತಾರೆ. ಯಾಕಂದ್ರೆ ಅಲ್ಲಿನ ಆರ್ಮಿ ಮಾಡೋ ದಬ್ಬಾಳಿಕೆಯೇ ಆಗಿದೆ. ಈಗ ಪೇಶಾವರದಲ್ಲಿ ಆಗಿರೋ ಅಟ್ಯಾಕ್ ಕೂಡ ಇದೇ ದ್ವೇಷದ ಪರಿಣಾಮ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾಗಿದೆ. ಈಗ ಘಟನೆಯನ್ನ ಡೀಟೇಲ್ ಆಗಿ ನೋಡೋದಾದ್ರೆ, ಪೇಶಾವರದ ಹಯಾತಾಬಾದ್ ಏರಿಯಾದಲ್ಲಿರೋ ಫ್ರಾಂಟಿಯರ್ ಕಾರ್ಪ್ಸ್ನ ಪ್ಯಾರಾಮಿಲಿಟರಿ ಹೆಡ್ ಕ್ವಾರ್ಟರ್ಸ್ ಇದು ಪಾಕಿಸ್ತಾನದ ಭದ್ರತಾ ಪಡೆಯ ಹೃದಯ ಭಾಗ ಅಂತಾನೆ ಹೇಳಬಹುದು. ನಿನ್ನೆ ಮಧ್ಯಾಹ್ನದ ಸಮಯ ಅದು. ಇದ್ದಕ್ಕಿದ್ದ ಹಾಗೆ ಇಬ್ಬರು ಗನ್ ಮ್ಯಾನ್ಗಳು ಅಲ್ಲಿಗೆ ಬರ್ತಾರೆ. ಅವರು ಗನ್ ಹಿಡ್ಕೊಂಡು ಬಂದಿರ್ಲಿಲ್ಲ, ಮೈ ಮೇಲೆ ಬಾಂಬ್ ಕೂಡ ಕಟ್ಕೊಂಡು ಬಂದಿದ್ರು. ಇವರು ಬಂದ ತಕ್ಷಣ ಸುಮ್ಮನೆ ಇರ್ಲಿಲ್ಲ, ಗೇಟ್ ಹತ್ರ ಬಂದು ಮನಸ್ಸೋಗಿಚ್ಚೆ ಫೈರಿಂಗ್ ಶುರು ಮಾಡಿದ್ರು. ಟ್ವಿಟರ್ನಲ್ಲಿ ಎಷ್ಟೋ ವಿಡಿಯೋಗಳು ವೈರಲ್ ಆಗ್ತಾ ಇವೆ. ಅದರಲ್ಲಿ ಸ್ಪಷ್ಟವಾಗಿ ಕೇಳಿಸ್ತಾಗಿದೆ, ಮೊದಲು ಗುಂಡಿನ ಚಕಮಕಿ, ಆಮೇಲೆ 2 ಬಾರಿ ದೊಡ್ಡ ಬ್ಲಾಸ್ಟ್ಗಳ ಸೌಂಡ್ ಆಗಿದೆ, ಢಮಾರ್ ಅಂತ ಶಬ್ದ ಬಂದಿದೆ. ಇಡೀ ಪೇಶಾವರವೇ ಒಂದು ಕ್ಷಣ ಬೆಚ್ಚಿ ಬಿದ್ದಿತ್ತು. ರಾಯ್ಟರ್ಸ್ ಮತ್ತು ಪಾಕಿಸ್ತಾನದ the Dawn news paper ಕೂಡ ಇದನ್ನ ರಿಪೋರ್ಟ್ ಮಾಡಿವೆ. ಪಾಕಿಸ್ತಾನದ ಆರ್ಮಿ ಮತ್ತು ಫಾರಿನ್ ಮಿನಿಸ್ಟ್ರಿ ಇದರ ಬಗ್ಗೆ ತುಟಿ ಬಿಚ್ಚೋಕೆ ರೆಡಿನೇ ಇಲ್ಲ. ಯಾಕಂದ್ರೆ ಮರ್ಯಾದೆ ಹೋಗೋ ವಿಷಯ ಅಲ್ವಾ? ತಮ್ಮದೇ ಹೆಡ್ ಕ್ವಾರ್ಟರ್ಸ್ ಅನ್ನೇ ಸೇಫ್ ಆಗಿ ಇಟ್ಕೊಳಕ್ಕಾಗಲ್ಲ ಅಂದ್ರೆ ಇನ್ನು ದೇಶ ಏನ್ ಕಾಯ್ತಾರೆ ಅಂತ ಜನ ಕೇಳ್ತಾರೆ ಅನ್ನೋ ಭಯ ಅವರಿಗೆ. ಆದ್ರೆ ಸತ್ಯ ಮುಚ್ಚಿಡಕ್ಕೆ ಆಗಲ್ಲ ನೋಡಿ. ಅಲ್ಲಿನ ಲೋಕಲ್ ಜನ ಎಷ್ಟೋ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಅದರಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾಗಿದೆ, ಗೇಟ್ಗಳು ಹಾರಿ ಹೋಗಿವೆ, ಅಕ್ಕಪಕ್ಕ ನಿಲ್ಲಿಸಿದ್ದ ಕಾರುಗಳು ಉಡಿಸಾಗಿವೆ. ಆ ದೃಶ್ಯವನ್ನ ನೀವು ನೋಡಿದ್ರೆ ಗೊತ್ತಾಗುತ್ತೆ ಬ್ಲಾಸ್ಟ್ ಎಷ್ಟು ತೀವ್ರವಾಗಿತ್ತು ಅಂತ. ಸ್ನೇಹಿತರೆ, ನಿಮ್ಗೊಂದು ಕುತೂಹಲ ಇರಬಹುದು, ಅಷ್ಟು ಸೆಕ್ಯೂರಿಟಿ ಇರುವಂತಹ ಜಾಗದಲ್ಲಿ ಅವರು ಅಟ್ಯಾಕ್ ಮಾಡಿದ್ದು ಹೇಗೆ ಅಂತ. ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂದ್ರೆ, ಈ ಪ್ಯಾರಾಮಿಲಿಟರಿ ಹೆಡ್ ಕ್ವಾರ್ಟರ್ಸ್ ಇರೋದು ಪೇಶಾವರದ ಜನನಿಬಿಡ ಪ್ರದೇಶದಲ್ಲಿ. ಸಾಮಾನ್ಯವಾಗಿ ಆರ್ಮಿ ಬೇಸ್ಗಳು ಊರಾಚೆ ಐಸೋಲೇಟೆಡ್ ಆಗಿ ಇರ್ತವೆ. ಆದ್ರೆ ಪಾಕಿಸ್ತಾನದಲ್ಲಿ ರೂಲ್ಸ್ ಸ್ವಲ್ಪ ಡಿಫ್ರೆಂಟ್ ಅನ್ಸುತ್ತೆ. ಅಕ್ಕಪಕ್ಕ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ಗಳಿವೆ, ಮನೆಗಳು ಇವೆ, ಅದರ ಮಧ್ಯೆ ಈ ಹೆಡ್ ಕ್ವಾರ್ಟರ್ಸ್ ಇದೆ. ಇದು ಅಟ್ಯಾಕರ್ಸ್ಗೆ ವರದಾನವಾಗಿತ್ತು. ವೈರಲ್ ಆಗಿರೋ CCTV ಫೂಟೇಜ್ನಲ್ಲಿ ಏನಿತ್ತು ಅಂದ್ರೆ, ಒಬ್ಬ ಉಗ್ರ ನೇರವಾಗಿ ಗೇಟ್ ನಂಬರ್ 1 ಹತ್ರ ಬರ್ತಾನೆ. ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳ ಮೇಲೆ ಫೈರಿಂಗ್ ಶುರು ಮಾಡ್ತಾನೆ. ಗಾರ್ಡ್ಗಳು ಚದುರಿ ಓಡುವಾಗ ಗೇಟ್ ಹತ್ರನೇ ತನ್ನನ್ನ ತಾನು ಬ್ಲಾಸ್ಟ್ ಮಾಡ್ಕೊಳ್ತಾನೆ. ಆ ಬ್ಲಾಸ್ಟ್ಗೆ ಗೇಟ್ ಪೂರ್ತಿ ಧ್ವಂಸ ಆಗುತ್ತೆ. ಇನ್ನು ಎರಡನೇ ದೃಶ್ಯದಲ್ಲಿ ಈ ಗಲಾಟೆ ನಡೀತಿರುವಾಗಲೇ ಎರಡನೇ ಉಗ್ರ ಕಾಂಪೌಂಡ್ ಗೋಡೆ ಹಾರಿ ಒಳಗ್ ಹೋಗ್ತಾನೆ. ಹೌದು, ಅಷ್ಟು ಸುಲಭವಾಗಿ ಕಾಂಪೌಂಡ್ ಹಾರಿ ಒಳಗ್ ಹೋಗ್ತಾನೆ. ಒಳಗೆ ಹೋದವನು ಸುಮ್ನಿರ್ತಾನ, ಅಲ್ಲೂ ಫೈರಿಂಗ್ ಅನ್ನ ಮಾಡ್ತಾನೆ. ಸ್ವಲ್ಪ ಸಮಯದ ನಂತರ ಒಳಗಡೆನೆ ಇನ್ನೊಂದು ದೊಡ್ಡ ಬ್ಲಾಸ್ಟ್ ಸೌಂಡ್ ಬರುತ್ತೆ. ಅಂದ್ರೆ ಪ್ಲಾನ್ ಪಕ್ಕಾಗಿತ್ತು. ಒಬ್ಬ ಹೊರಗಡೆ ದಾರಿಯನ್ನ ಮಾಡ್ಕೊಡೋದು, ಇನ್ನೊಬ್ಬ ಒಳಗೆ ಹೋಗಿ ಡ್ಯಾಮೇಜ್ ಮಾಡೋದು. ಇದನ್ನ ನೋಡಿದ್ರೆ ಇದು ಯಾವುದೋ ಲೋಕಲ್ ಗೂಂಡಾಗಳು ಮಾಡಿದ ಕೆಲಸ ಅಲ್ವೇ ಅಲ್ಲ, ವೆಲ್ ಟ್ರೈನ್ಡ್ ಟೆರರಿಸ್ಟ್ಗಳೇ ಮಾಡಿರೋದು ಅಂತ ಗೊತ್ತಾಗ್ತಾ ಇದೆ. ಇಷ್ಟೆಲ್ಲ ಆದ್ಮೇಲೆ ಸಾವು ನೋವು ಎಷ್ಟಾಗಿದೆ? ಪಾಕ್ ಆರ್ಮಿ ಹೇಳ್ತಿರೋ ಪ್ರಕಾರ ಕೇವಲ 4 ಜನ ಸತ್ತಿದ್ದಾರೆ, ಇಬ್ಬರು ಉಗ್ರರನ್ನ ನ್ಯೂಟ್ರಲೈಸ್ ಮಾಡಲಾಗಿದೆ ಅಂತ. ಸ್ನೇಹಿತರೆ, ಇನ್ನೊಂದು ವಿಷಯ ಏನಂದ್ರೆ, ಪಾಕಿಸ್ತಾನದಲ್ಲಿ 100 ಜನ ಸತ್ರು ಅವರು ಹೇಳೋದು 10 ಜನ ಅಂತ. ಹಾಗಾಗಿ ಈ 4 ಅನ್ನೋ ನಂಬರ್ ಮೇಲೆ ನಾವು ಸ್ವಲ್ಪ ಡೌಟ್ ಇಂದಲೇ ನೋಡ್ಬೇಕಾಗತ್ತೆ. ಸತ್ತವರಲ್ಲಿ ಹೆಚ್ಚಾಗಿ ಪ್ಯಾರಾಮಿಲಿಟರಿ ಸೈನಿಕರೇ ಇದ್ದಾರೆ ಅಂತ ವರದಿಗಳು ಹೇಳ್ತಾಗಿವೆ. ಯಾಕಂದ್ರೆ ಅಟ್ಯಾಕ್ ಆಗಿದ್ದು ಕಾಂಪೌಂಡಿನ ಒಳಗೆ. ಸಿವಿಲಿಯನ್ಸ್ ಅಥವಾ ಸಾಮಾನ್ಯ ಜನರು ಆ ಸಮಯದಲ್ಲಿ ಒಳಗೆ ಇರೋ ಚಾನ್ಸ್ ಕಡಿಮೆ. ಸದ್ಯಕ್ಕೆ ಇಡೀ ಏರಿಯಾದವರನ್ನ ಕಾರ್ಡನ್ ಆಫ್ ಮಾಡಿದ್ದಾರೆ. ಅಂದ್ರೆ ಯಾರಿಗೂ ಒಳಗೆ ಹೋಗೋಕೆ ಬಿಡ್ತಾನೆಗಿಲ್ಲ. ಯಾಕಂದ್ರೆ ಇನ್ನು ಕೆಲವು ಅಟ್ಯಾಕರ್ಸ್ ಅಕ್ಕಪಕ್ಕದ ಬಿಲ್ಡಿಂಗ್ಸ್ಗಳಲ್ಲಿ ಅವಿತುಕೊಂಡಿರಬಹುದು ಅನ್ನೋ ಭಯ ಪಾಕ್ ಆರ್ಮಿಗೆ ಇದೆ. ಸರ್ಚ್ ಆಪರೇಷನ್ ನಡೀತಾಗಿದೆ, ಹೆಲಿಕಾಪ್ಟರ್ಗಳು ಹಾರಾಡ್ತಾಗಿವೆ. ಒಟ್ನಲ್ಲಿ ಪೇಶಾವರದಲ್ಲಿ ಈಗ ಯುದ್ಧದ ವಾತಾವರಣ ನಿರ್ಮಾಣವಾಗಿದೆ. ನಾನು ವಿಡಿಯೋ ಶುರುವಿನಲ್ಲೇ ಹೇಳಿದ್ನಲ್ವಾ, ಇದು ಪಾಕಿಸ್ತಾನದಲ್ಲಿ ಹೊಸದೇನಲ್ಲ ಅಂತ. ಅದಕ್ಕೆ ಸಾಕ್ಷಿಗಳು ಸಹ ಇದೆ ನೋಡಿ. ಜುಲೈ 2024ರಲ್ಲಿ ಏನಾಯ್ತು ಗೊತ್ತಾ? ಬನ್ನು ಕಂಟೋನ್ಮೆಂಟ್ ಏರಿಯಾದಲ್ಲಿ ಹೀಗೆಯೇ ಅಟ್ಯಾಕ್ ಆಗಿತ್ತು. ಅಲ್ಲಿ ಬರೋಬ್ಬರಿ 30 ಜನ ಉಗ್ರರು ಒಟ್ಟಿಗೆ ದಾಳಿಯನ್ನ ಮಾಡಿದ್ರು. ಒಂದು ಗಾಡಿ ತುಂಬಾ ಸ್ಫೋಟಕಗಳನ್ನ ತಂದು ನೇರವಾಗಿ ಕಂಟೋನ್ಮೆಂಟ್ ಗೇಟ್ಗೆ ಗುದ್ದಿಸಿದ್ರು. ಆ ಅಟ್ಯಾಕ್ನಲ್ಲಿ 8 ಜನ ಸೈನಿಕರು ಸತ್ತಿದ್ರು. ಅದರ ಜವಾಬ್ದಾರಿಯನ್ನ ಹಾಫೀಜ್ ಗುಲ್ ಬಹದ್ದೂರ್ ಅನ್ನೋ ಗ್ರೂಪ್ ಹೊತ್ಕೊಂಡಿತ್ತು. ಈ ಹಾಫೀಜ್ ಗುಲ್ ಬಹದ್ದೂರ್ ಕೂಡ ಪಾಕಿಸ್ತಾನಿ ತಾಲಿಬಾನ್ನ ಒಂದು ಭಾಗ. ಇವರು ಅಫ್ಘಾನ್ ತಾಲಿಬಾನ್ ಮತ್ತು ಹಕ್ಕಾನಿ ನೆಟ್ವರ್ಕ್ಗೆ ತುಂಬಾನೇ ಕ್ಲೋಸ್.
ಮತ್ತೆ ಮಾರ್ಚ್ 2025ರಲ್ಲಿ ಅಂದ್ರೆ ರೀಸೆಂಟ್ ಆಗಿ 16 ಮಿಲಿಟೆಂಟ್ಗಳು ಇದೇ ರೀತಿ ಅಟ್ಯಾಕ್ ಮಾಡಿ 5 ಸೈನಿಕರನ್ನ ಮತ್ತು 13 ಜನ ಸಾಮಾನ್ಯ ಜನರನ್ನ ಬಲಿ ತೆಗೆದುಕೊಂಡಿದ್ರು. ಅಂದ್ರೆ ನೀವು ಪ್ಯಾಟರ್ನ್ ಅನ್ನ ಗಮನಿಸಬೇಕಾಗತ್ತೆ. ಟ್ರಕ್ನಲ್ಲಿ ಬಾಂಬ್ ತರೋದು, ಗೇಟ್ಗೆ ಗುದ್ದಿಸೋದು, ಆಮೇಲೆ ಒಳಗೆ ನುಗ್ಗಿ ಫೈರಿಂಗ್ ಮಾಡೋದು, ಇದು ಅವರ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಆಗ್ಬಿಟ್ಟಿದೆ. ಈಗ ಕೊನೆಯದಾಗಿ ಒಂದು ಮುಖ್ಯವಾದ ವಿಷಯವನ್ನ ಮಾತಾಡಬೇಕು. ನಮ್ಮ ಭಾರತದಲ್ಲಿ ನಾವು ನಮ್ಮ ಸೈನಿಕರನ್ನ ನೋಡಿದ್ರೆ ಎದ್ದು ನಿಂತು ಗೌರವವನ್ನ ಕೊಡ್ತೀವಿ, ಅವರ ತ್ಯಾಗಕ್ಕೆ ಬೆಲೆಯನ್ನ ಕೊಡ್ತೀವಿ, ಜೈ ಜವಾನ್ ಅಂತ ಹೇಳ್ತೀವಿ. ಆದ್ರೆ ಪಾಕಿಸ್ತಾನದಲ್ಲಿ ಏನಾಗ್ತಾ ಇದೆ ನೋಡಿ, ಅಲ್ಲಿನ ಜನರೇ ಅವರ ಆರ್ಮಿ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಯಾಕೆ? ಯಾಕಂದ್ರೆ ಅಲ್ಲಿನ ಜನರಿಗೆ ಚೆನ್ನಾಗ್ ಗೊತ್ತು ಅವರ ಮಿಲಿಟರಿ ಕರಪ್ಟ್ ಆಗಿದೆ ಅಂತ. ಪಾಕಿಸ್ತಾನದ ಅರ್ಧದಷ್ಟು ಬಿಸ್ನೆಸ್ಗಳು ಆರ್ಮಿ ಕಂಟ್ರೋಲ್ನಲ್ಲಿವೆ. ರಿಯಲ್ ಎಸ್ಟೇಟ್ನಿಂದ ಹಿಡಿದು ಕಾರ್ನ್ಫ್ಲೇಕ್ಸ್ವರೆಗೂ ಆರ್ಮಿಯವರೇ ಮಾಡ್ತಾರೆ. ದೇಶ ದಿವಾಳಿಯಾದ್ರೂ ಆರ್ಮಿ ಜನರಲ್ಗಳು ಮಾತ್ರ ಶ್ರೀಮಂತರಾಗೇ ಇರ್ತಾರೆ. ಈ ಸಿಟ್ಟು, ಈ ದ್ವೇಷ ಇವತ್ತು ಉಗ್ರ ರೂಪ ಪಡೆದುಕೊಂಡು ಈ ರೀತಿ ಬ್ಲಾಸ್ಟ್ಗಳ ಮೂಲಕ ಹೊರಬರ್ತಾಗಿದೆ. ಮತ್ತೊಂದು ವಿಷಯ ಅಂದ್ರೆ, ಪಾಕಿಸ್ತಾನ ಇಷ್ಟು ದಿನ ಬೇರೆ ದೇಶಗಳಿಗೆ ಭಯೋತ್ಪಾದನೆಯನ್ನ ಎಕ್ಸ್ಪೋರ್ಟ್ ಮಾಡ್ತಿತ್ತು, ಹಾವಿಗೆ ಹಾಲು ಉಣಿಸ್ತಾಗಿತ್ತು. ಈಗ ಆ ಹಾವು ದೊಡ್ಡದಾಗಿದೆ, ಸಾಕಿದವರನ್ನೇ ಕಚ್ಚೋಕೆ ಶುರು ಮಾಡಿದೆ. ಇದೇನೇ ಅಲ್ವಾ ಕರ್ಮ ಅನ್ನೋದು? ಈಗ ಈ ಅಟ್ಯಾಕ್ ಆದ್ಮೇಲೆ ಪಾಕ್ ಸರ್ಕಾರ ಎಂದಿನಂತೆ ನಾವು ಭಯೋತ್ಪಾದನೆ ವಿರುದ್ಧ ಹೋರಾಡ್ತಾ ಇದ್ದೀವಿ ಅಂತ ಸ್ಟೇಟ್ಮೆಂಟ್ ಕೊಡಬಹುದು. ಆದ್ರೆ ಗ್ರೌಂಡ್ ರಿಯಾಲಿಟಿ ಏನಂದ್ರೆ ಅವ್ರ ಮನೆನೇ ಹೊತ್ತಿ ಉರಿತಾಗಿದೆ. ಅದನ್ನ ಆರ್ಸೋಕೆ ಅವ್ರ ಹತ್ರ ನೀರು ಇಲ್ಲ, ದುಡ್ಡಂತೂ ಮೊದಲೇ ಇಲ್ಲ. ಸೊ ಇದಿಷ್ಟು ಪೇಶಾವರ ಅಟ್ಯಾಕ್ನ ಕಂಪ್ಲೀಟ್ ಡೀಟೇಲ್ಸ್. ಪಾಕಿಸ್ತಾನದ ಪ್ಯಾರಾಮಿಲಿಟರಿ ಹೆಡ್ ಕ್ವಾರ್ಟರ್ಸ್ನ ಸ್ಥಿತಿಯೇ ಹೇಗಾದ್ರೆ ಇನ್ನು ಸಾಮಾನ್ಯ ಪೊಲೀಸ್ ಸ್ಟೇಷನ್ಗಳ ಕತೆಗೇನಾಗಿರಬಹುದು ಅಂತ ನೀವೇ ಯೋಚನೆ ಮಾಡಿ. ಮುಂದಿನ ದಿನಗಳಲ್ಲಿ ಪಾಕಿಸ್ತಾನದಲ್ಲಿ ಸಿವಿಲ್ ವಾರ್ ಆಗೋ ಲಕ್ಷಣಗಳು ಸ್ಪಷ್ಟವಾಗಿ ಕಾಣಿಸ್ತಾಗಿದೆ. TTP ಮತ್ತು BLA Pak ಆರ್ಮಿಯನ್ನ ಸುಮ್ಮನೆ ಬಿಡೋ ಲಕ್ಷಣಗಳು ಕಾಣಿಸ್ತಾಗಿಲ್ಲ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಗೇನನ್ಸುತ್ತೆ? ಪಾಕಿಸ್ತಾನ ಈ ಭಯೋತ್ಪಾದನೆಯನ್ನ ಕಂಟ್ರೋಲ್ ಮಾಡಕ್ಕೆ ಸಾಧ್ಯವಾಗುತ್ತಾ ಅಥವಾ ಅವರು ಸೃಷ್ಟಿ ಮಾಡಿದ ರಾಕ್ಷಸ ಅವರನ್ನೇ ನುಂಗಿ ಹಾಕುತ್ತಾ? ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.